ನಮ್ಮ ಮೊದಲನೇ ಪುಸ್ತಕ ಬೆಳ್ಳಂದೂರಿನ ನರಭಕ್ಷಕ. ಇದನ್ನು ಬರೆದಿರುವವರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು. ಕಾಡಿನ ಕಥೆಗಳು ಭಾಗ 1. ಲೇಖಕರ ಮಾತು. ಕೆಲವು ದಿನಗಳ ಹಿಂದೆ ನಾನು ನನ್ನ ಗೆಳೆಯ ರಘು ಸ್ಕೂಟರಿನಲ್ಲಿ ನಮ್ಮೂರಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿರುವ ಮಂಗಳೂರಿಗೆ ಹೋಗಿದ್ದೆವು. ಅಲ್ಲಿನ ಕಾರ್ಯಕ್ರಮವನ್ನೆಲ್ಲ ಮುಗಿಸಿಕೊಂಡು ಗೆಳೆಯ ಬಸವರಾಜು ಮನೆಯಲ್ಲಿ ಊಟ ಮುಗಿಸಿ ಹರಟೆ ಹೊಡೆದು ವಾಪಸ್ಸಾಗುವ ಯೋಚನೆ ಮಾಡುವ ಹೊತ್ತಿಗಾಗಲೇ ರಾತ್ರಿ 12 ಗಂಟೆಯಾಗಿತ್ತು. ಇಷ್ಟು ಕತ್ತಲಾದ ಮೇಲೆ ಏಕೆ ಹೋಗುತ್ತೀರಿ? ನೀವು ಹೋಗಬೇಕಾಗಿರುವ ಚಾರ್ಮಾಡಿ ಘಾಟಿ ದಾರಿ ದುರ್ಗಮವಾದ ಕಾಡಿನ ದಾರಿ. ಲಾರಿಯವರು ಸಹ ರಾತ್ರಿಯಲ್ಲಿ ಪ್ರಯಾಣ ಮಾಡುವುದಿಲ್ಲ. ಇಲ್ಲೇ ಮಲಗಿದ್ದು ಬೆಳಗ್ಗೆ ಎದ್ದು ಹೋಗಿ ಎಂದು ಬಸವರಾಜು ಆಗ್ರಹಪಡಿಸಿದರು. ಆದರೂ ಅಪರಾತ್ರಿಯಲ್ಲಿ ಆ ದುರ್ಗಮ ಕಾಡು ದಾರಿಯಲ್ಲಿ ಪ್ರಯಾಣ ಹೇಗಿರುತ್ತದೆ ನೋಡಬೇಕೆಂದೇ ನಾವು ಅಲ್ಲಿಂದ ಹೊರಟೆವು. ಚಾರ್ಮಾಡಿಯಿಂದ ಕೊಟ್ಟಿಗೆಹಾರದವರೆಗೆ ಆ ಹಾದಿ ದುರ್ಗಮ ಕಾಡಿನಿಂದ ಸುತ್ತುವರೆದಿದೆ. ನಿರ್ಜನವಾದ ಆ ಕಾಡು ಹಾದಿಯಲ್ಲಿ ಯಾವಾದರೂ ಕಾಡು ಪ್ರಾಣಿಗಳು ರಸ್ತೆ ದಾಟುವಾಗ ನಮಗೆ ನೋಡ ಸಿಗುತ್ತವೋ ಎಂದು ನಮಗೆ ಕುತೂಹಲವಿತ್ತು. ಆದರೆ ನಮಗೆ ನಿರಾಸೆಯಾಗುವಂತೆ ಒಂದೇ ಒಂದು ಮೊಲ ಸಹ ಕಣ್ಣಿಗೆ ಬೀಳಲಿಲ್ಲ. ಚಾರ್ಮಾಡಿ ಕಣಿವೆಯ ನಡುಮಧ್ಯೆ ಬಂಡೆಯೊಂದರ ಮೇಲೆ ಕುಳಿತು ಕೆಳಗೆ ಕಣಿವೆಯ ಪ್ರಪಾತದಲ್ಲಿ ಹರಿಯುವ ನದಿ ಭೋರ್ಗರೆತ ಕೇಳುತ್ತಾ ಪ್ರಾಣಿಗಳಿಲ್ಲದೆ ಬಂಜರಾಗುತ್ತಿರುವ ನಮ್ಮ ಕಾಡುಗಳ ಬಗ್ಗೆ ಚಿಂತಿಸಿ ವಿಷಾದಪಟ್ಟೆವು. ಅಲ್ಲಿಂದ ಮುಂದುವರೆದು ಅಪ್ಪಣ್ಣ ದೇವರ ಗುಡಿಯ ಹತ್ತಿರ ಬಂದಾಗ ಹಠಾತ್ತಾಗಿ ಸ್ಕೂಟರಿನ ಮಬ್ಬು ದೀಪಕ್ಕೆ ಯಾವುದೋ ಪ್ರಾಣಿಯ ಕಣ್ಣುಗಳು ದಾರಿಯ ನಡುವೆ ನಮ್ಮ ಕಡೆಗೆ ಟಾರ್ಚ್ ಬಿಟ್ಟ ಹಾಗೆ ಹೊಳೆದವು. ನಾನೇ ಸ್ಕೂಟರ್ ಬಿಡುತ್ತಿದ್ದವನು. ದಾರಿಯಲ್ಲಿ ಅಡ್ಡ ಸಿಕ್ಕು ದೌಡಾಯಿಸುವ ಪ್ರಾಣಿಗಳ ಹಿಂದೆ ಸ್ಕೂಟರ್ ಬಿಟ್ಟುಕೊಂಡು ಬೆನ್ನಟ್ಟಿದಂತೆ ಹೋಗುವುದು ನನ್ನ ದುರಭ್ಯಾಸ. ಅದೇ ರೀತಿ ಆ ಪ್ರಾಣಿಯ ಹಿಂದೆ ಸಹ ಸ್ಕೂಟರ್ ವೇಗವಾಗಿ ಓಡಿಸಿದೆ. ಸ್ಕೂಟರ್ಗಿಂತ ವೇಗವಾಗಿ ಲೀಲಾಜಾಲವಾಗಿ ಆ ಪ್ರಾಣಿ ಓಡಿತು. ಆದರೆ ಅದು ಯಾವ ಪ್ರಾಣಿ ಎನ್ನುವುದು ಸ್ಕೂಟರಿನ ಮಂದ ಪ್ರಕಾಶದಲ್ಲಿ ಗುರುತಿಸಲು ಸಾಧ್ಯವಾಗಲಿಲ್ಲ. ನನ್ನ ಹಿಂದೆ ಕುಳಿತಿದ್ದ ರಘು ನರಿ ನರಿ ಎಂದು ಕೂಗಿದ. ಆದರೆ ಆ ಪ್ರಾಣಿ ನರಿಗಿಂತ ಎತ್ತರವಾಗಿತ್ತು. ಅಲ್ಲದೆ ನರಿಯಂತೆ ಓಡದೆ ಜೂಜಿನ ಕುದುರೆಗಳಂತೆ ಕುಪ್ಪಳಿಸಿ ಕುಪ್ಪಳಿಸಿ ಓಡುತ್ತಿತ್ತು. ಅದರ ಎಡಕ್ಕೆ ಗೋಡೆಯಂತೆ ಕಡಿದಾದ ಬಂಡೆಗಳ ಶಿಖರವೂ ಬಲಕ್ಕೆ ಆಳವಾದ ಪ್ರಪಾತವೂ ಇದ್ದುದರಿಂದ ಅದು ದಾರಿಯಲ್ಲೇ ಓಡಬೇಕಾದ ಅನಿವಾರ್ಯತೆಗೆ ಸಿಕ್ಕಿಕೊಂಡಿತ್ತು. ಓಡಿ ಓಡಿ ಅದಕ್ಕೆ ಬೆನ್ನು ಹತ್ತಿದ ಸ್ಕೂಟರಿನ ಮೇಲೆ ರೇಗಿಹೋಯ್ತೋ ಏನೋ, ಇದ್ದಕ್ಕಿದ್ದಂತೆ ಓಡುವುದನ್ನು ನಿಲ್ಲಿಸಿ ರಸ್ತೆ ಮಧ್ಯೆ ತಿರುಗಿ ನಿಂತಿತು. ನಾನು ಸ್ಕೂಟರಿನ ಬ್ರೇಕ್ ಬಲವಾಗಿ ಒತ್ತಿ ಸ್ಕೂಟರ್ ನಿಲ್ಲಿಸಿದೆ. ನೋಡುತ್ತೇವೆ ಚಿರತೆ! ಅರರೆ ಚಿರತೆ, ತಿರುಗಿಸಿ ಸ್ಕೂಟರ್ನ ಎಂದು ಗಾಬರಿಯಲ್ಲಿ ಹಿಂದೆ ಕುಳಿತಿದ್ದ ರಘು ಕೂಗಿದ.
ಈಗ ಓಡುವುದು ನಮ್ಮ ಸರದಿ, ಬೆನ್ನತ್ತುವುದು ಚಿರತೆಯ ಸರದಿ. ಆದರೆ ಅಂಥ ಪ್ರಮೇಯವೇನೂ ಆಗಲಿಲ್ಲ. ಯಾವುದೋ ಧರ್ಮಸ್ಥಳಕ್ಕೆ ಹೋಗುವ ರಾತ್ರಿ ಬಸ್ಸು ಎದುರಿನಿಂದ ಬಂತು. ಚಿರತೆ ಕ್ಷಣಮಾತ್ರದಲ್ಲಿ ಬಲಗಡೆ ಕಟ್ಟಿದ್ದ ಕಲ್ಲಿನ ಕಡೆ ಅಡ್ಡಗೋಡೆಯನ್ನು ನೆಗೆದು ಕೆಳಗೆ ಕಾಡಿನಲ್ಲಿ ಕರಗಿಹೋಯಿತು. ಚಿರತೆ ಎದುರಾದಾಗ ರಘು ಗಾಬರಿಯಾಗಿದ್ದನೇನೋ, ಆದರೆ ನನಗೆ ತಿಲಮಾತ್ರವೂ ಭಯವಾಗಲಿಲ್ಲ. ಅತ್ಯನಿವಾರ್ಯ ಸಂದರ್ಭಗಳಲ್ಲದೆ ಕಾಡು ಪ್ರಾಣಿಗಳು ಮನುಷ್ಯರ ತಂಟೆಗೆ ಬರುವುದಿಲ್ಲವೆಂದು ನನಗೆ ಕಾಡಿನ ಬಹುಕಾಲದ ಅನುಭವದಿಂದ ಖಾತರಿಯಾಗಿದೆ. ಆದರೆ ಒಂದಾನೊಂದು ಕಾಲದಲ್ಲಿ ಜನ ಹುಲಿ ಚಿರತೆಗಳ ಭಯದಲ್ಲಿ ಕಾಲ ಹಾಕುತ್ತಿದ್ದರು. ನರಭಕ್ಷಕ ಚಿರತೆಗಳು ಇಡೀ ಹಳ್ಳಿಗೆ ಹಳ್ಳಿಯನ್ನೇ ಇಲ್ಲವೇ ತಾಲೂಕನ್ನೇ ಹೆದರಿಸಿ ನಡುಗುವಂತೆ ಮಾಡುತ್ತಿದ್ದವು ಎನ್ನುವುದು ಕಲ್ಪಿಸಿಕೊಳ್ಳಲು ಸಹ ಈಗ ಸಾಧ್ಯವಿಲ್ಲದ ಕಾಲ ಮತ್ತು ಹೊಸ ತಲೆಮಾರುಗಳು ಬಂದಿವೆ. ಕಾಡು ಮತ್ತು ಕಾಡು ಪ್ರಾಣಿಗಳನ್ನು ಸವಾಲಿನಂತೆ ಎದುರಿಸಬೇಕಾಗಿದ್ದ ಕಾಲ ಈಗಿನ ತಲೆಮಾರಿಗೆ ದೆವ್ವ ದೇವತೆಗಳ ಪೌರಾಣಿಕ ಕಥೆಗಳಂತೆ ಕಾಣುತ್ತವೆ. ಕೆನೆತ್ ಆಂಡರ್ಸನ್ ಮತ್ತು ಜಿಮ್ ಕಾರ್ಬೆಟ್ ತಮ್ಮ ಅನುಭವಗಳನ್ನು ಬರೆದ ಕಾಲ ಚಾರಿತ್ರಿಕವಾಗಿ ಒಂದು ವಿಚಿತ್ರ ಪರ್ವಕಾಲವೆಂದು ಹೇಳಬಹುದು. ಹಿಂದೆ ಇಲ್ಲದ ಮತ್ತು ಮುಂದೆ ಬರದ ನ ಭೂತೋ ನ ಭವಿಷ್ಯತಿ ಎನ್ನುವಂಥ ಚಾರಿತ್ರಿಕ ತಿರುವಿನಲ್ಲಿ ಇವರು ಬದುಕಿದ್ದವರು. ಅದಕ್ಕೂ ಹಿಂದೆ ಭಾರತದ ಕಾಡುಗಳಲ್ಲಿ ಹುಲಿ ಚಿರತೆಗಳು ಇರಲಿಲ್ಲವೆಂದಲ್ಲ. ಹುಲಿ ಸಂಹರಿಸಿದ ಹೊಯ್ಸಳರಂಥ ಧೀರರ ಕಥೆಗಳನ್ನು ನಾವು ಚರಿತ್ರೆಯಲ್ಲಿ ಕಾಣಬಹುದು. ಆದರೆ ಜನಸಂಖ್ಯೆ ಈಗಿನಂತೆ ಇರಲಿಲ್ಲ ಮತ್ತು ಕಾಡುಗಳಲ್ಲಿ ಹುಲಿ ಚಿರತೆಗಳ ಆಹಾರವಾದ ಇತರ ಪ್ರಾಣಿಗಳು ಹೇರಳವಾಗಿ ಇದ್ದವು. ಹುಲಿ ಚಿರತೆಗಳಿಗೆ ಸಮಾಜ ಜೀವಿಯಾದ ಮನುಷ್ಯನನ್ನು ಹಿಡಿದು ತಿನ್ನಬೇಕಾದ ತುರ್ತು ಏನೂ ಇರಲಿಲ್ಲ. ಆದ್ದರಿಂದ ಈ ಇಬ್ಬರು ಲೇಖಕರ ಹಿಂದೂ ನರಭಕ್ಷಕಗಳ ಹಾವಳಿ ಈ ಪ್ರಮಾಣದಲ್ಲಿ ಇರಲಿಲ್ಲ. ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾರಂಭಿಕ ದಿನಗಳಲ್ಲಿ ಕೈಗಾರಿಕಾ ಕ್ರಾಂತಿ ತನ್ನ ಮೊದಲ ಹೆಜ್ಜೆ ಇಡಲು ಶುರು ಮಾಡಿದಾಗ ನರಭಕ್ಷಕ ಹುಲಿ ಚಿರತೆ ಸಿಂಹಗಳ ಘಟನೆಗಳನ್ನು ನೀವು ಹೆಚ್ಚಾಗಿ ಗಮನಿಸಬಹುದು. ಈ ಖಂಡಗಳಲ್ಲಿ ಜನಸಂಖ್ಯೆ ಪ್ರಮಾಣ ಹೆಚ್ಚುತ್ತಾ ನಾಗರಿಕತೆ ವಿಸ್ತರಿಸಿ ಕಾಡಿನ ವಿಸ್ತೀರ್ಣ ಕುಗ್ಗುತ್ತಾ ಹೋದಂತೆ ಕಾಡಿನ ಮಾಂಸಾಹಾರಿ ಪ್ರಾಣಿಗಳು ವಿವಿಧ ರೀತಿಯ ಒತ್ತಡಕ್ಕೆ ಸಿಕ್ಕಿಕೊಂಡವು. ಕಾರ್ಬೆಟ್ ಮತ್ತು ಆಂಡರ್ಸನ್ ಈ ಪ್ರಾಣಿಗಳು ನರಭಕ್ಷಕಗಳಾದ ಅನೇಕ ಅನೇಕ ವೈಯಕ್ತಿಕ ಕಾರಣಗಳನ್ನು ಕೊಡುತ್ತಾರಾದರೂ ಈ ಕಾರಣಗಳು ನಾನು ಮೇಲೆ ಹೇಳಿದ ಚಾರಿತ್ರಿಕ ಸಂದರ್ಭ ಮೂಲಭೂತ ಕಾರಣ ಎಂದು ನನ್ನ ಭಾವನೆ. ಈ ಚಾರಿತ್ರಿಕ ಘಟ್ಟದಲ್ಲಿ ಬದುಕಿದ್ದವರಿಂದ ಮಾತ್ರ ಇಂಥ ಕೃತಿಗಳನ್ನು ರಚಿಸಲು ಸಾಧ್ಯ. ಈಗ ಹುಲಿಗಳೇ ಅವಸಾನದ ಅಂಚಿನಲ್ಲಿದ್ದು ಸರ್ಕಾರದ ಸಹಾಯಧನದಿಂದ ಜೀವನ ನಿರ್ವಹಣೆ ಮಾಡಬೇಕಾದ ಪರಿಸ್ಥಿತಿ ಇರುವುದರಿಂದ ಇನ್ನು ನರಭಕ್ಷಕಗಳ ಸವಾಲನ್ನು ಎದುರಿಸಬೇಕಾದ ಸಂದರ್ಭ ಪುನರಾವರ್ತನೆಯಾಗುವುದಂತೂ ಅಸಂಭವ. ಆದ್ದರಿಂದ ನಾನು ಆಂಡರ್ಸನ್ ಮತ್ತು ಜಿಮ್ ಕಾರ್ಬೆಟರ ಅನುಭವಗಳನ್ನು ನ ಭೂತೋ ನ ಭವಿಷ್ಯತಿ ಎಂದು ಹೇಳಿದ್ದು. ನಾನು ಹುಟ್ಟುವ ವೇಳೆಗಾಗಲೇ ಶಿಕಾರಿ ಯುಗದ ಕೊಟ್ಟಕೊನೆಯ ತುದಿ ಬಂದಿತ್ತು. ಆದರೂ ಈ ಕಥೆಗಳನ್ನು ಆಸ್ವಾದಿಸಿ ಅನುಭವಿಸುವ ಮಟ್ಟಿಗಾದರೂ ನನಗೆ ಕಾಡಿನ ಅನುಭವಗಳು ಪರಿಚಿತವಾಗಿತ್ತು. ಕೆನೆತ್ ಆಂಡರ್ಸನ್ನ ಕಥೆಗಳ ಹಿನ್ನೆಲೆಯ ಪರಿಸರ, ಪಾತ್ರಗಳು ಎಲ್ಲ ನನಗೆ ನನ್ನ ಅನುಭವವೇ ಎನ್ನುವಷ್ಟು ಪರಿಚಿತವಾದುದು. ಶೆಟ್ಟಳ್ಳಿ, ಶಿಕಾರಿಪುರ, ಬೆಳ್ಳಂದೂರು ಎಲ್ಲ ನಾವು ಕೋವಿ ಹೆಗಲಿಗೇರಿಸಿಕೊಂಡು ಮಳೆ ಬಿಸಿಲೆನ್ನದೆ ತಿರುಗಾಡಿರುವ ಜಾಗಗಳು. ನಾವು ಕಾಡಿಗಿಳಿದಾಗ ನರಭಕ್ಷಕಗಳ ಯುಗ ಮುಗಿತೆಂಬುದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ನಾನೇ ಆಂಡರ್ಸನ್ನರ ಜೊತೆ ಇದ್ದೆನೇನೋ ಎನ್ನುವಷ್ಟು ನನಗೆ ಗೊತ್ತು. ತರ್ಜುಮೆ ಮಾಡಹೋದಾಗ ಇದರಿಂದಾದ ತೊಂದರೆ ಎಂದರೆ ಆಂಡರ್ಸನ್ನರ ಕಥೆಗಳ ಮೇಲೆ ನನ್ನ ಅನುಭವಗಳ ಮಸುಗಿನ ತೆರೆ ಕವಿಯತೊಡಗಿತು. ಹೀಗಿದ್ದರಿಂದಲೇ ಇವನ್ನು ತರ್ಜುಮೆ ಎಂದು ಹೇಳದೆ ಭಾವಾನುವಾದ ಎಂದು ನಾನು ಕರೆದಿರುವುದು. ಇಲ್ಲಿ ಆಂಡರ್ಸನ್ನ ಕಥೆಗಳನ್ನು ಮೂಲಕಥೆಗಳ ಅಂತಸ್ತ್ವಕ್ಕೆ ತಿಲಮಾತ್ರವೂ ಚ್ಯುತಿಯಾಗದಂತೆ ಪ್ರತಿನಿಧಿಸಿದ್ದೇನೆನ್ನುವುದೊಂದೇ ನನಗೆ ಸಮಾಧಾನ. ಮಕ್ಕಿತಾಮಕ್ಕಿ ತರ್ಜುಮೆಗಿಂತ ಈ ರೀತಿ ಆಂಡರ್ಸನ್ನರನ್ನು ಪ್ರತಿನಿಧಿಸುವುದು ಅವರಿಗೆ ಹೆಚ್ಚಿನ ನ್ಯಾಯ ಸಲ್ಲಿಸಿದಂತೆ ಎಂದು ನಾನು ತಿಳಿದಿದ್ದೇನೆ. ಈ ಪುಸ್ತಕದ ಟೈಪ್ ಸೆಟ್ಟಿಂಗ್ ಅಂದವಾಗಿ ಮಾಡಿಕೊಟ್ಟ ಶ್ರೀಮತಿ ರಾಜೇಶ್ವರಿ ಮತ್ತು ರಘು ಇವರಿಬ್ಬರಿಗೂ ನನ್ನ ಕೃತಜ್ಞತೆಗಳು. K. P. Poornachandra Tejaswi.